Hi hello welcome back to my channel. ನಿನ್ನನ್ನೇ ಪ್ರೀತಿಸುವೆ ಭಾಗ ಐದು. ಅಮ್ಮು ಸ್ನಾನ ಮಾಡಿ ತಿಂಡಿನ ತಿಂದು ಕಾಲೇಜ್ಗೆ ಹೋಗುವಾಗ ಸೈಕಲ್ ಇಲ್ಲದೆ ನಡ್ಕೊಂಡು ಹೋಗಬೇಕಾಯ್ತು. ಆಗ ಶಿವು ಅವರು ಮಾತನಾಡಿದರು. ಶಿವು, ನಾನೇ ಡ್ರಾಪ್ ಮಾಡ್ತೇನೆ ಬಾ ಅಮೂಲ್ಯ ಅಂತ ಹೇಳಿದರು. ನೀವು ಚಿಕ್ಕಮಂಗ್ಳೂರಿಗೆ ಹೋಗ್ತಾ ಇದ್ದೀರಿ, ಲೇಟ್ ಆಗುತ್ತೆ, ಬೇಡಪ್ಪ ನಾನು ಹೋಗ್ತೇನೆ, ನೀವು ಊರಿಗೆ ಹೋಗಿ ಅಂದ್ಲು. ಶಿವು, ನಿನ್ನನ್ನು ಬಿಟ್ಟು ಆಮೇಲೆ ಊರಿಗೆ ಹೋಗ್ತೇನೆ ಅಮ್ಮು ಬಾ ಅಂದಾಗ ಸರಿ ಡ್ಯಾಡ್ ಅಂತ ಹೊರಟ್ಲು. ಬ್ಯಾಗ್ ತಗೊಂಡು ಪಾರ್ವತಿಗೆ ಹೇಳಿ ಕಾಲೇಜ್ಗೆ ಹೊರಟ್ಲು. ಕಾರಲ್ಲಿ ಬರುವಾಗ ಶಿವು ಮಾತನಾಡಿದರು. ಶಿವು ಪಾರ್ವತಿ ಕಡೆ ತಿರುಗಿ ಗಮನ ಇರಲಿ ಅಂದಾಗ ಅಮೂಲ್ಯ ಸರಿ ಡ್ಯಾಡ್, ಮತ್ತೆ ಜಗಳವಾಡಿದ್ಲಾ ಅಮ್ಮ ಅಂತ ಕೇಳಿದ್ಲು. ಶಿವು, ಹ್ಞೂಮ್ಮ, ಅವಳದು ಯಾವಾಗಲೂ ಇದ್ದಿದ್ದೆ ತಾನೇ ಬಿಡು, ನೀನೇನು ಕೇಳಬೇಡ, ಎಲ್ಲ ಕೋಪವನ್ನು ನಿನ್ನ ಮೇಲೆ ಹಾಕ್ತಾಳೆ ಅಂತ ಹೇಳ್ತಾರೆ. ಅಮೂಲ್ಯ ಒಂದ್ಸಲ ಬಗೆಹರಿಸ್ಕೊಳ್ಬೇಕು. ಶಿವು, ಅದು ಬಗೆಹರಿಯುವ ಸಮಸ್ಯೆ ಅಲ್ಲ. ಕಾಲೇಜ್ಗೆ ಬಂದಾಗ ರಾಜೀವ್ ಸರ್ ಎದುರಿಗೆ ಸಿಕ್ಕರು. ಆಗ ಅಮೂಲ್ಯ ತನ್ನ ತಂದೆಗೆ ಅವರನ್ನು ಪರಿಚಯ ಮಾಡಿಕೊಟ್ಲು. ರಾಜೀವ್, ನಿಮ್ಮ ಮಗಳು ತುಂಬಾ ಬೋಲ್ಡ್ ಇದ್ದಾಳೆ ಅಂದಾಗ ಶಿವು, ಹೌದು ಸರ್, ಮೊದಲಿಂದನೂ ಹಾಗೇನೆ, ತುಂಬ ಧೈರ್ಯವಂತೆ ಅಂತ ಹೇಳ್ತಾರೆ. ಅಮೂಲ್ಯ ತನ್ನ ತಂದೆಗೆ ಬಾಯಿ ಹೇಳುವಾಗ ಶಿವು ಅವಳಿಗೆ ಒಂದಿಷ್ಟು ಚಾಕ್ಲೇಟ್ನ ಕೊಟ್ಟು ಬಾಯಿ ಹುಷಾರು ಎಂದು ಹೇಳಿದರು. ಅಮೂಲ್ಯ ಎಲ್ಲ ಚಾಕ್ಲೇಟ್ಗಳನ್ನು ಬ್ಯಾಗಿಗೆ ಹಾಕ್ಕೊಂಡು ಒಂದು ಚಾಕ್ಲೇಟ್ನ ಪೇಪರ್ ಬಿಚ್ಚಿ ತಿನ್ನುತ್ತಾ ಕ್ಲಾಸ್ಗೆ ಬಂದಳು. ಶಿವು ರಾಜೀವ್ಗೆ ಬಾಯಿ ಹೇಳಿ ಅಲ್ಲಿಂದ ಹೊರಡುವಾಗ ಎದುರಿಗೆ ವಿರಾಟ್ ಬಂದು ಶಿವುಗೆ ನಮಸ್ಕಾರ ಹೇಳಿದನು. ವಿರಾಟ್ ಅವರು ಬನ್ನಿ ಸರ್ ಒಳಗಡೆ ಅಂತ ಕರೆದರು. ಆಗ ಶಿವು, ಇಲ್ಲ, ಊರಿಗೆ ಹೋಗಲು ತುಂಬಾ ಸಮಯವಾಗ್ತಾ ಇದೆ, ಅಮೂಲ್ಯಳನ್ನು ಡ್ರಾಪ್ ಮಾಡಲು ಬಂದೆ ಅಂತ ಹೇಳಿ ನಂತರ ರಾಜುನನ್ನು ತೋರಿಸಿ ಪರಿಚಯಿಸುವಾಗ ಶಿವು ಅಮೂಲ್ಯ ಪರಿಚಯ ಮಾಡಿಕೊಟ್ಲು. ರಾಜೀವ್, ನಾನು ವಿರಾಟ್ನ ಫ್ರೆಂಡ್, ಇಲ್ಲೇ ಲೆಕ್ಚರರ್ ಆಗಿ ಕೆಲಸ ಮಾಡ್ತಾ ಇದ್ದೇನೆ. ಶಿವು ಅಲ್ಲಿಂದ ಹೊರಟ ಮೇಲೆ ರಾಜೀವ್ ಮತ್ತು ವಿರಾಟ್ ಒಳಗಡೆ ಬರುವಾಗ ರಾಜೀವ್ ಮಾತನಾಡಿದನು. ರಾಜೀವ್, ನಿನ್ನ ಹುಡುಗಿಗೆ ಚಾಕ್ಲೇಟ್ ಇಷ್ಟ ಅಂತ ಕಾಣುತ್ತೆ ಕಣೋ, ಅವ್ರ ತಂದೆ ಚಾಕ್ಲೇಟ್ನ ಕೊಟ್ಟು ಹೋದರು ಅಂತ ಹೇಳ್ತಾನೆ ರಾಜೀವ್. ವಿರಾಟ್, ಅವಳನ್ನು ನೋಡಿದ್ಯಾ, ಯಾವಾಗಲೂ ಏನಾದರೂ ತಿಂತಾನೆ ಇರ್ತಾಳೆ ಅಂತ ಹೇಳ್ತಾರೆ. ಅದು ನಿಜಾನೇ ಆಗಿತ್ತು. ಅವಳ ಬ್ಯಾಗಲ್ಲಿ ಯಾವಾಗಲೂ ಗೋಡಂಬಿ, ಒಣದ್ರಾಕ್ಷಿ, ಚಾಕ್ಲೇಟ್, ಚಿಪ್ಸ್ ಪ್ಯಾಕೆಟ್ ಹೀಗೆ ತಿಂಡಿಗಳೇ ಇರ್ತಾಯಿದ್ವು. ತಿಂಡಿ ಪೋತಿ ಅವಳು. ಅದಕ್ಕೆ ಕಾರಣ ಕೈ ಖಾಲಿ ಇದ್ದರೆ ಅವಳು ತುಟಿಯ ಚರ್ಮವನ್ನು ಕೀಳುವ ಕೆಟ್ಟ ಅಭ್ಯಾಸ ರೂಢಿಸ್ಕೊಂಡಿದ್ಲು. ಆ ಅಭ್ಯಾಸವನ್ನು ಬಿಡಿಸಲು ಅವರ ತಂದೆ ಇದನ್ನು ರೂಢಿ ಮಾಡಿದರು. ಅಮೂಲ್ಯಾಳ ಪಕ್ಕದಲ್ಲಿ ಜ್ಯೋತಿ ಎನ್ನುವ ಫ್ರೆಂಡ್ ಕುಳಿತಿದ್ಲು. ಇನ್ನು ಯಾವ ಲೆಕ್ಚರರ್ ಬರದೇ ಇದ್ದ ಕಾರಣ ಜ್ಯೋತಿ ಮಾತನಾಡಿದ್ಲು. ಜ್ಯೋತಿ, ಯಾರೇ ಅದು ಕಾರಲ್ಲಿ ಡ್ರಾಪ್ ಮಾಡಿದವರು? ಅಮೂಲ್ಯ, ನಮ್ಮ ತಂದೆ, ಸೈಕಲ್ ನಿನ್ನ ಹತ್ರ ಇದ್ದಿದ್ದಕ್ಕೆ ಡ್ಯಾಡ್ ಬಂದು ಬಿಟ್ಟು ಹೋದರು ಅಂತ ಹೇಳಿದ್ಲು. ಜ್ಯೋತಿ, ಇನ್ನು ಎಷ್ಟು ಯಂಗಾಗಿ ಇದ್ದಾರೆ, ಅದು ಹೇಗೆ ಅಂತ ಕೇಳ್ತಾಳೆ. ಅಮೂಲ್ಯ, ಆ ಅವರು ಸಂತೂರ್ ಸೋಪ್ ಯೂಸ್ ಮಾಡ್ತಾರೆ, ಅದಕ್ಕೆ. ಲೆಕ್ಚರ್ ಬಂದರೂ ಪಾಠ ಕೇಳು, ಸುಮ್ಮನೆ ಇದ್ದರೆ ನಮ್ಮ ಅಪ್ಪನನ್ನೇ ಕೇಳಿಬಿಡ್ತೀಯ ಏನೋ ಅಂತ ಹೇಳ್ತಾಳೆ. ಜ್ಯೋತಿ, ಏಯ್ ಇಲ್ವೇ, ಹಾಗೆ ಸುಮ್ಮನೆ ಹೇಳಿದೆ ಅಷ್ಟೆ, ಚೆನ್ನಾಗಿ ಎಷ್ಟು ಸ್ಮಾರ್ಟ್ ಆಗಿದ್ದಾರೆ ಅದಕ್ಕೆ ಹೊಗಳಿದೆ ಅಂತ ಹೇಳಿದ್ಲು. ಅಮೂಲ್ಯ ಒಂದು ಲುಕ್ ಕೊಟ್ಟು ಕಣ್ಣಲ್ಲೇ ಲೆಕ್ಚರರ್ ಕಡೆಗೆ ನೋಡುವಂತೆ ಸನ್ನೆ ಮಾಡಿದ್ಲು. ಮೂರ್ನಾಲ್ಕು ಕ್ಲಾಸ್ಗಳು ಮುಗಿದ ನಂತರ ಪ್ರಿನ್ಸಿಪಾಲ್ರು ಬಂದು, ಎಲ್ಲ ಹುಡುಗಿಯರು ನಾಳೆ ಪ್ಯಾಂಟ್ ಶರ್ಟ್ನ ಹಾಕ್ಕೊಂಡು ಬನ್ನಿ, ಬ್ಲೇಸರ್ ಅಳತೆ ತಗೊಳ್ಳಲು ಸರಿಯಾಗ್ತಾ ಇದೆ ಅಂತ ಹೇಳಿದರು. ಹುಡುಗಿಯರು ತುಂಬಾ ಖುಷಿಯಿಂದ ಹ್ಞೂ ಸರ್ ಅಂದರು. ರಾತ್ರಿ ಟಿ ವಿ ನೋಡುವಾಗ ಪಾರ್ವತಿ ರಾಧಾಕೃಷ್ಣ ಧಾರಾವಾಹಿನ ಹಾಕಿದ್ಲು. ಅಮೂಲ್ಯ, ಛೇ ಅದನ್ನೇನು ನೋಡ್ತೀಯಾ, ಬೇಡ, ನಾನು ಬೇರೆ ಚಾನಲ್ನ ಹಾಕ್ತೇನೆ ಎಂದು ಅಮೂಲ್ಯ ತಾಯಿಯ ಕೈಲಿದ್ದ ರಿಮೋಟ್ನ ಕಸ್ಕೊಂಡ್ಲು. ಪಾರ್ವತಿ, ಏ ಅದನ್ನೇ ಹಾಕು, ನಿಮ್ಮ ಡ್ಯಾಡ್ ಇದ್ದಾಗಂತೂ ನೋಡಲು ಬಿಡೋದಿಲ್ಲ, ಈಗಲಾದರೂ ನೋಡ್ತೇನೆ ಅಂತ ಹೇಳ್ತಾರೆ. ಅಮೂಲ್ಯ, ಡ್ಯಾಡ್ ಮಹಾಭಾರತ ನೋಡ್ತಾರೆ, ನೀನು ಅದನ್ನೇ ನೋಡಬೇಕು. ಪಾರ್ವತಿ, ಅದರಲ್ಲಿ ಬರೀ ಯುದ್ಧವೇ ಇದೆ ಕಣೆ, ಇದರಲ್ಲಿ ಪ್ರೀತಿ ಬಗ್ಗೆ ಎಷ್ಟು ಚೆನ್ನಾಗಿ ಹೇಳಿದ್ದಾರೆ ಗೊತ್ತಾ, ಹಾಕೆ ಬೇಗ. ಅಮೂಲ್ಯ ರಿಮೋಟನ್ನು ಪಾರ್ವತಿ ಕೈಗೆ ಕೊಟ್ಟು ಅವರು ರಾಧಾಕೃಷ್ಣ ಹಾಕಿದರು. ಅಮೂಲ್ಯ, ಅಲ್ಲಮ್ಮ, ರಾಧಾ ಅಯ್ಯನನ್ನು ಮದುವೆಯಾದರೂ ಬೆನ್ನತ್ತಿ ಹೋಗ್ತಾಳೆ, ಇದು ತಪ್ಪಲ್ವಾ? ಪಾರ್ವತಿ, ಪ್ಲೀಸ್ ಸುಮ್ಮನೆ ಇರೆ, ನಾನು ಧಾರಾವಾಹಿ ನೋಡೋವರೆಗೂ ಮತ್ತೆ ವಿರಾಟ್ ಕಾಲ್ ಮಾಡು ಅಂದಿದ್ದು, ಹೋಗಿ ಮಾತನಾಡು. ಅಮೂಲ್ಯ, ಹ್ಞೂ ನಾನು ನಿನ್ನ ಜೊತೆನೇ ಇದ್ದೇ ಸೀರಿಯಲ್ನೇ ನೋಡ್ತೇನೆ, ಏನಾಗುತ್ತದೆ ಅಂತ ನೋಡಬೇಕು ಎಂದು ಗದ್ದಕ್ಕೆ ಕೈಯನ್ನು ಊರಿ ಕುಳಿತಳು. ಪಾರ್ವತಿ ತನಗೆ ಧಾರಾವಾಹಿ ನೋಡಲು ಡಿಸ್ಟರ್ಬ್ ಮಾಡ್ತಾಳೆ ಎಂದು ತಮ್ಮ ಮೊಬೈಲಿಂದ ವಿರಾಟ್ಗೆ ಕಾಲ್ ಮಾಡಿ, ತಗೋದ್ಕೋ ಹೋಗಿ ಮಾತನಾಡು ಎಂದು ಎಬ್ಬಿಸಿ ಅಲ್ಲಿಂದ ಕಳಿಸಿದ್ರು ಅಮೂಲ್ಯನ. ಅಮೂಲ್ಯ ಪಾಪ ಬೇಸರದಿಂದ ಎದ್ದು ತಾಯಿಯ ಮೊಬೈಲ್ನ ಹಿಡಿದು ರೂಮ್ಗೆ ಹೋದ್ಲು. ಅಮೂಲ್ಯ, ಹಲೋ, ಅಮೂಲ್ಯ ಮಾತನಾಡ್ತಾ ಇರೋದು, ಏನು ಮಾಡ್ತಾ ಇದ್ದೀರಾ? ಅಲ್ಲಿ ವಿರಾಟ್, ಹಾಂ ಗೊತ್ತಾಯಿತು, ಯಾಕೋ ನೀವೇ ಕಾಲ್ ಮಾಡಿಬಿಟ್ಟಿದ್ದೀರಾ, ನನ್ನ ನೆನಪಾಯ್ತಾ? ಅಮೂಲ್ಯ, ಹ್ಞೂ ಹ್ಞೂ ನಮ್ಮ ಮಮ್ಮಿಗೆ ಸೀರಿಯಲ್ ನೋಡಬೇಕಿತ್ತು, ನಾನು ಡಿಸ್ಟರ್ಬ್ ಮಾಡ್ತಿದ್ದೆ, ಅದಕ್ಕೆ ಈ ಐಡಿಯಾ ಮಾಡಿ ನನ್ನನ್ನು ಓಡಿಸಿದ್ಲು. ವಿರಾಟ್ ನಗುತ್ತಾ, ಯಾಕೆ ನೀವು ಸೀರಿಯಲ್ ನೋಡೋದಿಲ್ವಾ ಎಂದು ಕೇಳಿದನು. ಅಮೂಲ್ಯ, ಸುಮ್ಮನೆ ನೋಡಲ್ಲ, ಕಾಮೆಂಟ್ ಮಾಡ್ತೇನೆ, ಅಮ್ಮನಿಗೆ ಕೋಪ ಬರುತ್ತದೆ, ಮೊದಲೇ ಯಾಕೋ ದೂರ್ವಾಸ್ಮನಿ ಆಗಿಬಿಟ್ಟಿದ್ದಾಳೆ, ಅದಕ್ಕೆ ಜಾಸ್ತಿ ಕೋಪ ಬಂದು ಶಾಪ ಕೊಟ್ಟರೆ ಎಂತ ಭಯ ನನಗೆ. ಆಗ ವಿರಾಟ್, ತಾಯಿಗೆ ಬೈತಿರಲ್ರಿ. ಅಮೂಲ್ಯ, ಬೈಯೋದೆ, ತಪ್ಪು ಯಾರದೇ ಆಗಿರಲಿ, ತಪ್ಪಿಗೆ ಶಿಕ್ಷೆ ಫಿಕ್ಸ್. ವಿರಾಟ್, ಮುಂದೆ ನಾನು ತಪ್ಪು ಮಾಡಿದರೆ? ಅಮೂಲ್ಯ, ditto ditto ditto. Virat ಹಾಂ ಅಂದಾಗ ಬಾಯಿ ಮುಚ್ಚ್ರಿ, ಮತ್ತೆ ನೋಣ ಹೋದರೆ ಕಷ್ಟ. ಆಗ ವಿರಾಟ್ ತಕ್ಷಣ ಬಾಯಿ ಮುಚ್ಕೊಂಡನು. ಅಮೂಲ್ಯ, ನೀವು ಎಲ್ಲಿ ಕೆಲಸ ಮಾಡೋದು ಅಂತ ಹೇಳಲೇ ಇಲ್ಲ. ವಿರಾಟ್, ನೀವು ನಿಮ್ಮ ಬಗ್ಗೆ ಹೇಳಿದ್ದೀರಾ? ಅಮೂಲ್ಯ, ಒಂದು ಸಲವಾದರೂ ಮನೆಗೆ ಬನ್ನಿ, ನಾನು ನೋಡಿಲ್ಲ ಅಂತ ಕೇಳಿದ್ದೀರಾ? ನಿಮಗೆ ನಾನು ಇಷ್ಟವಿದೆಯಾ ಅಂತ ಕೂಡ ಹೇಳಿದ್ದೀರಾ? ವಿರಾಟ್, ಸಾಕು, ತುಂಬ ಪ್ರಶ್ನೆಗಳು ಉದ್ಭವಿಸಿದ್ವು, ನಿಮ್ಮ ಫೋಟೋ ಕಳಿಸಿ ನನ್ನ ನಂಬರ್ಗೆ ಎಂದು ತನ್ನ ನಂಬರ್ ಹೇಳುವಾಗ ವಿರಾಟ್, ನಿಮ್ಮ ನಂಬರ್ ಇದೆ ನನ್ನ ಹತ್ರ ಅಂದನು. ವಿರಾಟ್, ಹೇಗೆ ನಡೀತಾ ಇದೆ ನಿಮ್ಮ ಎಜುಕೇಷನ್? ಅಮೂಲ್ಯ, ಪರವಾಗಿಲ್ಲ, ಫ್ರೆಂಡ್ಸ್ ಆಗಿದ್ದಾರೆ, ಬ್ಲೇಸರ್ ಮಾಡಿಸ್ತಾ ಇದ್ದಾರೆ ಕಾಲೇಜ್ ಯೂನಿಫಾರ್ಮ್ಗೆ, ಅದೇ ಖುಷಿ ಅಂತಾಳೆ. ವಿರಾಟ್, ಹೌದಾ, ಮತ್ತೆ ಅವ್ರ ನಿರ್ಧಾರ ಬದಲಿಸಿದರೆ? ಅಮೂಲ್ಯ, ನಾನು ಕಾಲೇಜನ್ನೇ ಬದಲಿಸ್ಬಿಡ್ತೇನೆ, ನಿಮ್ಮನ್ನು ಮದುವೆನೇ ಆಗೋದಿಲ್ಲ, ಮನೆ ಬಿಟ್ಟು ಓಡಿ ಹೋಗ್ತೇನೆ, ಎಲ್ಲದರಿಂದ ಮುಕ್ತಿ, ಜೊತೆಗೆ ನೆಮ್ಮದಿ ಕೂಡ ಸಿಗುತ್ತೆ ಅಂತಾಳೆ. ವಿರಾಟ್, ಏ ಬೇಡ ಬೇಡ, ನಾನೇ ನೀವು ಹೇಳಿದ ಯೂನಿಫಾರ್ಮ್ ಮಾಡಿಸಲು ಹೇಳ್ತೀನಿ ಪ್ರಿನ್ಸಿಪಾಲ್ರಿಗೆ. ಅಮೂಲ್ಯ, ಓ ತಮಗೇನು ಪ್ರಿನ್ಸಿಪಾಲ್ ಪರಿಚಯ ಇದ್ದಾರೆಯೇ ಅಂತಾಳೆ. ವಿರಾಟ್, ಹಾಂ, ನಿಮ್ಮನ್ನು ನೋಡಲೆಂದು ಬಂದಿದ್ದೆ, ಬೆಳಗ್ಗೆ ಕಾರಲ್ಲಿ ನಿಮ್ಮ ತಂದೆ ಡ್ರಾಪ್ ಮಾಡಿ ಹೋದ್ರಲ್ವಾ ಆಗ. ಅಮೂಲ್ಯ ಮತ್ತೆ ಹತ್ತಿರ ಬಂದು ಮುಖ ತೋರಿಸಲು ಏನು ಅಷ್ಟು ಸ್ಪೆಷಲ್ ಇದೆಯಾ ನಿಮ್ಮ ಆ ಮಂಗನ ಮೂತಿ ಅಂತಾಳೆ. ವಿರಾಟ್ ಜೋರಾಗಿ ನಗ್ತಾ, ನನ್ನ ಮುಖ ಮಂಗನದು, ಆದರೆ ತಾವು ಮಂಗನೇ ತಾನೆ ಅಂದನು. ಅಮೂಲ್ಯ, ಏಯ್ ಯಾಕ್ರಿ ನನಗೆ ಮಂಗ ಅಂತೀರಾ? ಮತ್ತೆ ವಿರಾಟ್, ನನಗೆ ಮಂಗ ಅಂತೀರಾ, ನಾನು ಸುಮ್ಮನೆ ಇರಬೇಕಾ? ಮಂಗನನ್ನು ಮದುವೆ ಆಗ್ತಿದ್ದೀರಾ ಅಂದರೆ ನೀವು ಕೂಡ ಮಂಗನೇ ಅಲ್ವಾ? ಅಮೂಲ್ಯ, ಓಕೆ ಓಕೆ ಸಾರಿ, ಇನ್ನು ಮುಂದೆ ಹಾಗೆ ಕರೆಯೋದಿಲ್ಲ ಬಿಡಿ, ಮದುವೆ ಆದಮೇಲೆ ಎಜುಕೇಷನ್ ಕಂಪ್ಲೀಟ್ ಮಾಡ್ತೇನೆ, ಅದಕ್ಕೆ ಯಾವುದೇ ಕಾರಣಕ್ಕೂ ನನಗೆ ನೀವು ತೊಂದರೆ ಕೊಡಬಾರ್ದು. ಹಾಂ ವಿರಾಟ್, ಸರಿ ಕೊಡಲ್ಲ ಬಿಡಿ, ನೀವು ಮುಂದೆ ಕಲಿತೀನಿ ಅಂದರು ನಾನು ಕಲಿಸಲು ರೆಡಿ. ಅಮೂಲ್ಯ, ಹಾಂ thanks ಕಣೋ, ಅಂದರೆ ನಮ್ಮ ಡ್ಯಾಡ್ ಒಳ್ಳೆ ಬಕ್ರಾನೇ ಸೆಲೆಕ್ಟ್ ಮಾಡಿದ್ದಾರೆ ಅಲ್ವಾ ಅಂತಾಳೆ. ವಿರಾಟ್, ಏನ್ರಿ ಎಷ್ಟೊಂದು ಮಾತಾಡ್ತೀರಾ, ಒಂಚೂರು ಚೆನ್ನಾಗಿ ಪ್ರೀತಿಯಿಂದ ಮಾತನಾಡಲು ಬರೋದಿಲ್ವೇ ನಿಮಗೆ? ನಿಮ್ಮ ತಾಯಿ ಜೊತೆ ಕೂತು ರಾಧಾಕೃಷ್ಣ ನೋಡಿ ಪ್ರೀತಿ ಮಾಡೋದನ್ನ ಸ್ವಲ್ಪ ಕಲೀರಿ. ಅಮೂಲ್ಯ, ಸಾಧ್ಯನೇ ಇಲ್ಲ ಬಿಡು, ನಾನು ನೋಡುವ ಚಾನಲ್ಲೇ ಬೇರೆ, ಅದನ್ನು ಯಾರೂ ನೋಡೋದಿಲ್ಲ ಅಂತಾಳೆ. ವಿರಾಟ್, ಹೌದಾ, ಯಾವ ಪ್ರೋಗ್ರಾಮ್ ನೋಡ್ತೀರಾ? ಅಮೂಲ್ಯ, ನಾನು ನ್ಯೂಸ್ ಚಾನಲ್ನ ಮತ್ತು ಕೊಲೆ ಅಪರಾಧ ಆಗ್ತಿರ್ತವಲ್ಲ ಅದರ ಬಗ್ಗೆ ತೋರಿಸೋದನ್ನು ನೋಡ್ತಾ ಇರ್ತೀನಿ ಅಂತಾಳೆ. ಮತ್ತೆ ವಿರಾಟ್, ಫಿಲಮ್ ನೋಡೋದಿಲ್ವಾ? ಅಮೂಲ್ಯ, ಅಯ್ಯೋ ಇಲ್ಲ, ಮೂರು ತಾಸು ಕೂತು ನೋಡುವಷ್ಟು ತಾಳ್ಮೆ ನನಗಂತೂ ಇಲ್ಲ, ನಿಮ್ಮ ನಂಬರಿಂದ ಮೆಸೇಜ್ ಕಳಿಸಿ. ವಿರಾಟ್, ಹಾಂ ಕಳಿಸ್ತೀನಿ ಅಂತಾನೆ. ಮತ್ತೆ ಅಮೂಲ್ಯ, ಸರಿ ಬಾಯ್. ವಿರಾಟ್, ಸಾಕಾಯ್ತಾ ಮಾತನಾಡಿದ್ದು? ಅಮೂಲ್ಯ, ಹಾಂ ಮೊದಲೇ ಜಾಸ್ತಿ ಮಾತನಾಡ್ತೀನಿ, ಅದಕ್ಕೆ ಇಷ್ಟೇ ಸಾಕು ಅನ್ನಿಸ್ತಾ ಇದೆ. ಮತ್ತೆ ವಿರಾಟ್, ಊಟ ಆಯಿತಾ ಅಮೂಲ್ಯ? ಇನ್ನೂ ಇಲ್ಲ, ಈಗ ಮಾಡಬೇಕು. ವಿರಾಟ್, ತಿಂಡಿಯಲ್ಲಿ ಏನಿಷ್ಟ ನಿಮಗೆ? ಅಮೂಲ್ಯ, ಅದಕ್ಕೆ ಎಲ್ಲವನ್ನು ಇಷ್ಟಪಟ್ಟೆ ತಿನ್ನೋದು ನಾನು. ವಿರಾಟ್, ಯಾವಾಗಲೂ ತಿನ್ನೋದ್ರಲ್ಲೇ ಬ್ಯುಸಿ ಇರ್ತೀರಾ ಅಂತ ಕಾಣಿಸುತ್ತೆ ಅಂತಾನೆ. ಅಮೂಲ್ಯ, ನಿಮಗೆ ಹೇಗೆ ಗೊತ್ತು? ವಿರಾಟ್, ಅದು ಅದು ಅಂತ ತಡವರಿಸಿ, ಇವತ್ತು ನಿಮ್ಮ ತಂದೆ ಚಾಕ್ಲೇಟ್ ಕೊಟ್ಟು ಹೋದ್ರಲ್ವಾ ಅದಕ್ಕೆ ಹೇಳಿದೆ.
ಅಮೂಲ್ಯ, ಅಷ್ಟಕ್ಕೆ ಹಾಗೆ ಹೇಳಿದ್ರಾ, ಎಲ್ಲೋ ಏನೋ ಮಿಸ್ ಹೊಡಿತಾ ಇದೆ. Virat okay bye good night ಎಂದು ಫೋನ್ನ ಕಟ್ ಮಾಡಿದನು. ಅಮೂಲ್ಯ ಅಲ್ಲೇ ಕುಳಿತು ಯೋಚನೆ ಮಾಡುವಾಗ ಪಾರ್ವತಿ ಊಟಕ್ಕೆ ಕರೆದ್ಲು. ವಿರಾಟ್ ಮೊಬೈಲ್ ಮೇಲಿನ ಕರ್ಚೀಫ್ ತೆಗೆದು ಚಿಕ್ಕದಾಗಿ ನಕ್ಕು, ಯಾಕೋ ಡೌಟ್ ಬಂತು ಅಂತ ಕಾಣುತ್ತೆ ಎನ್ನುವಾಗ ಹಿಂದಿನಿಂದ ಅಭಿನವ್ ಹೆಗಲ ಮೇಲೆ ಕೈ ಇಟ್ಟನು. ವಿರಾಟ್ ತಿರುಗಿ ನೋಡಿ ನಗುತ್ತಾ, ಬಾವಾ ತುಂಬ ಕಷ್ಟ ಅನಿಸುತ್ತೆ ಹ್ಯಾಂಡಲ್ ಮಾಡೋದು ಅಂದನು. ಅಭಿನವ್, ಸುಳ್ಳು ಹೇಳಿದೀಯಾ, ಅದಕ್ಕೆ ಕಷ್ಟ ಆಗ್ತಾ ಇದೆ. ತುಂಬ ಮಾತನಾಡಿದರೂ ಒಳ್ಳೆಯವಳು ಕಣೋ, ನೀನೇ ಹೇಳಿದೆ ಅಲ್ವಾ ಯಾರಿಗೋ ಮೂರನೇವರಿಗೆ ಬ್ಲಡ್ ಕೊಟ್ಟಿದ್ದಾಳೆ ಅಂದರೆ. ವಿರಾಟ್, ಮೊದಲಿನಿಂದಲೂ ಅದೇ ನೇಚರಂತೆ, ಬಿಳಿ ಜಿರಳೆ ಅವಳು ಎಂದು ನಗುತ್ತಾ ತನ್ನ ಮೊಬೈಲ್ನಿಂದ ಅಮೂಲ್ಯಗೆ ಮೆಸೇಜ್ ಹಾಕಿ ಅವಳ ಹೆಸರನ್ನು ಬಿಳಿ ಜಿರಳೆ ಎಂದು ಸೇವ್ ಮಾಡಿಕೊಂಡನು. ಅಭಿನವ್, ಬಿಳಿ ಜಿರಳೆಯ ಯಾಕೆ ಆ ರೀತಿ ಕರೀದಿದೀಯಾ? ವಿರಾಟ್, ನನಗೆ ಮಂಗ ಅಂತಿದ್ದಾಳೆ, ಅದಕ್ಕೆ ಅವಳು ಬಿಳಿ ಜಿರಳೆ. ಆಗ ಪಾವನಿ ಅಲ್ಲಿಗೆ ಬಂದು ಇವರಿಬ್ಬರ ಮಾತು ಕೇಳಿಸ್ಕೊಂಡು ನಕ್ಳು. ತಿರುಗಿ ಇಬ್ಬರು ಕೂಡ ಅವಳನ್ನು ನೋಡಿದರು. ಅಭಿನವ್, ನೋಡೇ ನೋಡು, ನಿನ್ನ ತಮ್ಮ ಆ ಹುಡುಗಿಗೆ ಬಿಳಿ ಜಿರಳೆ ಅಂತ ಇದ್ದಾನೆ. ಆಗ ಪಾವನಿ, ವಿರಾಟ್ ಅವಳಿಗೆ ಕೇಳಿಸುವ ಹಾಗೆ ಅಂದಿಲ್ಲ, ಆದರೆ ಅವಳು ಡೈರೆಕ್ಟಾಗಿ ನನ್ನ ತಮ್ಮನಿಗೆ ಮಂಗ ಅಂತಾಳೆ ಅಂದರೆ ಕೋಪ ಬರೋದಿಲ್ವೇ? ವಿರಾಟ್, ಅಯ್ಯೋ ಅಕ್ಕ, ಪ್ರೀತಿಯಿಂದ ಮಾತನಾಡುವುದೇ ಗೊತ್ತಿಲ್ಲ ಅವಳಿಗೆ. ಪಾವನಿ, ಹೋಗಲಿ ಬಿಡೋ, ನೀನೇ ಪ್ರೀತಿ ಮಾಡೋದನ್ನು ಕಲಿಸ್ಕೊಡು. ವಿರಾಟ್, ಹಾಂ ಹಾಂ, ನಿನ್ನ ತಮ್ಮ ಪ್ರೀತಿಯ ಪಾಠ ಹೇಳ್ಕೊಡ್ತಾನೆ, ಅವಳು ಕುಳಿತುಕೊಂಡು ಕೇಳ್ತಾಳೆ. ಮೊದಲೇ ಸುಳ್ಳಿನ ಅಡಿಪಾಯ ಹಾಕಿದ್ದಾನೆ, ನಿಜ ಗೊತ್ತಾದಾಗ ಇದೇ ಇವನಿಗೆ ಮಾರಿ ಹಬ್ಬ ಅಂತ ಹೇಳ್ತಾನೆ. ಈ ಕತೆ ಮುಂದುವರಿಯೋದು. ಇವ್ರಿಗೆ ನಿಜ ಯಾವಾಗ ಗೊತ್ತಾಗುತ್ತೆ? ಒಬ್ಬರನ್ನೊಬ್ಬರು ಯಾವಾಗ ಹೇಳ್ಕೊತಾರೆ? ಆಲ್ರೆಡಿ ಈಗ ಗೊತ್ತಿದೆ ವೀರುಗೆ, ಮತ್ತು ಅಮ್ಮಗೆ ಯಾವಾಗ ಗೊತ್ತಾಗುತ್ತೆ ಅಂತ ಕಾಯ್ತಾರಿ ನೋಡೋದಕ್ಕೆ. ಮತ್ತೆ ಸಿಗೋಣ ಮುಂದಿನ ಎಪಿಸೋಡಲ್ಲಿ. ಧನ್ಯವಾದಗಳು.